ಹಾಯ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ನೀವು IHHL payment ಮಾಡುವ ಸಮಯದಲ್ಲಿ ಇಲ್ಲ ವೈಯಕ್ತಿಕ ಶೌಚಾಲಯಗಳ ಪೇಮೆಂಟ್ ಮಾಡುವ ಸಮಯದಲ್ಲಿ ನಿಮ್ಮ ಡಾಂಗಲ್ ಅಂದರೆ ನಿಮ್ಮ DSC expired ಆಗಿದೆ ಅನ್ನೋದ್ರ ಕುರಿತು ಅದನ್ನು ಚೆಕ್ ಮಾಡೋದು ಹೇಗೆ, ಅದನ್ನು ಬಿಫೋರಾಗಿ ನಾವು ಪೇಮೆಂಟ್ ಮಾಡಲಿಕ್ಕಿಂತ ಮೊದಲೇ ಅದನ್ನು ನೋಡ್ಕೊಳ್ಳೋದು ಹೇಗೆ ಅನ್ನೋದ್ರ ಕುರಿತು ನಾನು ತೋರಿಸ್ತೇನೆ. ಫಸ್ಟು ನಿಮ್ಮ ನಿಮ್ಮ ಡಾಂಗಲ್ಲು ಮೇನಾಗಿ ಎಕ್ಸ್ಪೈರ್ ಆಗಿದೆಯಲ್ಲ ಅಂತೇಳಿ ನಿಮಗೆ ಡೇಟು ಗೊತ್ತಾಗೋದಿಲ್ಲ. ಅದು 2 ವರ್ಷಕ್ಕೊಮ್ಮೆ ಎಕ್ಸ್ಪೈರ್ ಆಗೇ ಆಗುತ್ತೆ. ಅದನ್ನು ನಿಮ್ಮ ಖಜಾನೆ ಇಲಾಖೆ ಹೋಗಿ ಅದನ್ನು ಚೇಂಜ್ ಮಾಡ್ಕೊಂಡು ಬರಬೇಕು. ಬಟ್ ಮುಖ್ಯವಾಗಿ ನೀವು ನಿಮ್ಮ ಡಾಂಗಲನ್ನು ಒಂದು ಸಿಸ್ಟಮ್ಗೆ ಇಟ್ಟ ತಕ್ಷಣ WD ಪ್ರಾಕ್ಸ್ಕಿ ಅಂತೇಳಿ ಬರುತ್ತೆ. ಆ WD ಪ್ರಾಕ್ಸ್ಕಿ ಮೇಲೆ ನಿಮ್ಮ ಡಾಂಗಲನ್ನು ಇಟ್ಟ ತಕ್ಷಣವೇ ನಿಮಗೆ ಗೊತ್ತಾಗೋದಿಲ್ಲ ಅದು ನಿಮ್ಮ ಡಾಂಗಲ್ ಎಕ್ಸ್ಪೈರ್ ಆಗಿದೆಯಿಲ್ಲ ಅಂತೇಳಿ. ಮುಖ್ಯವಾಗಿ ನೀವು ಮಾಡಬೇಕಾಗಿರ್ತದೆ ಏನಪ್ಪ ಅಂತೇಳಿದರೆ WD ಪ್ರಾಕ್ಸ್ಕಿ ಮೇಲೆ ಕ್ಲಿಕ್ ಮಾಡಬೇಕು. WD ಇದನ್ನು ತೋರಿಸ್ತಾ ಇದ್ದೀನಲ್ವ, ಈ WD ಪ್ರಾಕ್ಸ್ಕಿ ಮೇಲೆ ಕ್ಲಿಕ್ ಮಾಡಿದರೆ ನೆಕ್ಸ್ಟ್ ಅದೆಲ್ಲ ಡೀಟೇಲ್ಸ್ ಓಪನ್ ಆಗ್ತದೆ. ನಿಮ್ಮ ಮಾಮೂಲಾಗಿ ನಿಮ್ಮ ಅದರಲ್ಲಿ ಹೆಸರು, ಸರ್ಟಿಫಿಕೇಟು, ಬೇರೆ ಬೇರೆ ಎಲ್ಲವೂ ಓಪನ್ ಆಗ್ತದೆ. ಅದರಲ್ಲಿ ನೀವು ಮುಖ್ಯವಾಗಿ ಏನು ಕ್ಲಿಕ್ ಮಾಡ್ಬೇಕಂತ ಹೇಳಿದರೆ ಸರ್ಟಿಫಿಕೇಟ್ ಅಂತ ಈ ಓಪನ್ ಆಗುತ್ತೆ. ಇದೆಲ್ಲ ಹೆಸರು ಓಪನ್ ಆಗುತ್ತೆ. ನಿಮ್ಮ ಡಾಂಗಲ್ ಇಟ್ಟ ತಕ್ಷಣ ನಿಮ್ಮ ಹೆಸರು ಇರುತ್ತೆ, ಯಾವ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಇದ್ದಾರೆ ಅವ್ರ ಹೆಸರು, ಚೇಂಜ್ ಯೂಸರ್ ಪಿನ್ನು ಮತ್ತು ಚೇಂಜ್ ಟೋಕನ್ ಪಿನ್ನು ಅವೆಲ್ಲ ಬರ್ತವೆ. ಅದರಲ್ಲಿ ಕೆಳಗಡೆ ಮೂರನೇದು ಸರ್ಟಿಫಿಕೇಟ್ ಅಂತ ಇರುತ್ತೆ. ಆ ಸರ್ಟಿಫಿಕೇಟ್ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಹೌದಾ? ನಾನು ಈ ಸಿಂಬಲ್ ತೋರಿಸ್ತಾ ಇದ್ದೀನಿ. ಸರ್ಟಿಫಿಕೇಟ್ ಅಂತೇಳಿ ಇರುತ್ತೆ. ಇಲ್ಲಿ ನೋಡಿ, ಇಲ್ಲಿ ಲೆಫ್ಟ್ ಸೈಡು 4 ಆಪ್ಷನ್ಸ್ ಇರ್ತವೆ. ಅದರಲ್ಲಿ ಮೂರನೇ ಆಪ್ಷನ್ ಸರ್ಟಿಫಿಕೇಟ್ ಅಂತ ಇರುತ್ತೆ. ಸರ್ಟಿಫಿಕೇಟ್ ಮೇಲೆ ಕ್ಲಿಕ್ ಮಾಡಿದರೆ ನೆಕ್ಸ್ಟು ಹೀಗೆ ಬರುತ್ತೆ ನೋಡಿ. ಇದು ಸರ್ಟಿಫಿಕೇಟ್ ಮೇಲೆ ನಾವು ಎಲ್ಲಿರುತ್ತಂತ ನಾನು ತೋರಿಸೋ ಸರ್ಟಿಫಿಕೇಟ್ ಅಂತೇಳಿ ಇದ್ರ ಮೇಲೆ ಕ್ಲಿಕ್ ಮಾಡಿದರೆ, ಸರ್ಟಿಫಿಕೇಟ್ ಮೇಲೆ ಕ್ಲಿಕ್ ಮಾಡಿದರೆ ನಮ್ಮದು ರೈಟ್ ಸೈಡು ಮಾಮೂಲಾಗಿ ನಾವು ಯಾವುದು ಡಿವೈಸ್ ಮ್ಯಾನೇಜ್ಮೆಂಟ್ ಅಂತೇಳಿ ಓಪನ್ ಮಾಡ್ತೀವಲ್ವ. ಡಿವೈಸ್ ಮ್ಯಾನೇಜ್ಮೆಂಟ್ ಓಪನ್ ಮಾಡೋ ಸಮಯದಲ್ಲಿ ನಮಗೆ ಏನು ಡಿವೈಸ್ ಮ್ಯಾನೇಜ್ಮೆಂಟ್ ಓಪನ್ ಆಗ್ತಿಲ್ಲ, ಟೆಸ್ಟೆಡ್ ಫೇಲ್ಡ್ ಅಂತ ಬರ್ತಾ ಇದೆ ಅಂತ ನೀವು ಅಂದ್ಕೊಳ್ತೀರ. ಹೌದಾ? ನೀವು WD ಪ್ರಾಕ್ಸ್ಕಿ ಮೇಲೆ ಕ್ಲಿಕ್ ಮಾಡಿ ಸರ್ಟಿಫಿಕೇಟ್ ಮೇಲೆ ಕ್ಲಿಕ್ ಮಾಡಿದರೆ, WD ಪ್ರಾಕ್ಸ್ಕಿ ಮೇಲೆ ಕ್ಲಿಕ್ ಮಾಡಿದರೆ, ಅದರಲ್ಲಿ ಸರ್ಟಿಫಿಕೇಟ್ ಮೇಲೆ ಕ್ಲಿಕ್ ಮಾಡಿದರೆ ನೆಕ್ಸ್ಟು ಬರ್ತಕ್ಕಂಥದ್ದು ಇಲ್ಲಿ ನೋಡಿ ರೈಟ್ ಸೈಡ್ ಇದೆ, digital certificate expired, please update certificate ಅಂತೇಳಿ ಒಂದು ಮೆಸೇಜ್ ಬಂದು ಹೋಗ್ಬಿಡುತ್ತೆ. ನೀವು ಬೇಗ ಅದನ್ನು ನೋಡ್ಕೋಬೇಕು. ಓಕೆ, ಇಲ್ಲ ಅಂತೇಳಿದರೆ ನೀವು ಸರ್ಟಿಫಿಕೇಟ್ ನೀವು ಯಾವುದು DSC dongle expired ಆಗಿಲ್ಲ ಅಂತೇಳಿದರೆ ಅದೇನು ಬರೋದಿಲ್ಲ. ಆಟೋಮೆಟಿಕ್ಕಾಗಿ ನಿಮ್ಮದು ಅಲ್ಲಿ ಡಿವೈಸ್ ಮ್ಯಾನೇಜ್ಮೆಂಟ್ ನೀವೇನು ಸಾಫ್ಟ್ವೇರ್ ಓಪನ್ ಮಾಡಿದ ತಕ್ಷಣ DSC ಆದಮೇಲೆ ಸರ್ಟಿಫಿಕೇಟ್ DSC certification ಅಂತ ಇರುತ್ತಲ್ವಾ, ಚೆಕ್ DSC certificate, ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಟೆಸ್ಟೆಡ್ ಸಕ್ಸಸ್ಫುಲ್ ಅಂತ ಬಂದ್ಬಿಡುತ್ತೆ. ಅದು ಬಂದಿಲ್ಲ ಅಂತ ಹೇಳಿದ್ರೆ ನೀವು WD proxy certificate ಮೇಲೆ ಕ್ಲಿಕ್ ಮಾಡಬೇಕು. ಸರ್ಟಿಫಿಕೇಟ್ ಮೇಲೆ ಕ್ಲಿಕ್ ಮಾಡಿದರೆ ನಿಮ್ಮದು ಡಾಂಗಲ್ ಎಕ್ಸ್ಪೈರ್ಡ್ ಆಗಿದ್ದಿಲ್ಲ ಅಂತೇಳಿ ಇಲ್ಲಿ ಗೊತ್ತಾಗ್ತದೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದ್ದರೆ ನಿಮ್ಮ ನಿಮ್ಮ ಗ್ರಾಮ ಪಂಚಾಯತಿಗಳ ಕಂಪ್ಯೂಟರ್ ಆಪರೇಟರ್ಗಳು ಮತ್ತು PDOಗಳ ಗಮನಕ್ಕೆ ಬರಬೇಕಂತೇಳಿದ್ರೆ ಈ ವಿಡಿಯೋಗಳನ್ನು ಕಳಿಸ್ಕೊಡಿ. ಅವ್ರಿಗೆ ಕಳಿಸಿದ್ರೆ ಈ ಮಾಹಿತಿ ಎಲ್ರಿಗೂ ತಲುಪುತ್ತೆ. ಯಾಕಂತೇಳಿದ್ರೆ ಸಾಕಷ್ಟು ಜನರಿಗೆ ನಮ್ಮ ಡಾಂಗಲ್ ಎಕ್ಸ್ಪೈರ್ ಆಗಿದೆ ಇಲ್ಲ ಅಂತೇಳಿ ಚೆಕ್ ಮಾಡ್ಕೊಳಕ್ಕೆ ಗೊತ್ತಿರೋಲ್ಲ. ಮತ್ತು ಅದನ್ನು ಚೆಕ್ ಮಾಡೋದು ಹೇಗೆ, ಮತ್ತು ಖಜಾನೆ ಇಲಾಖೆ ಹೋಗ್ಬೇಕಾ ಮತ್ತು ಡಿಸ್ಟಿಕ್ ಹಂತದ ಆಫೀಸರ್ಗಳನ್ನ ಕಾಂಟ್ಯಾಕ್ಟ್ ಮಾಡಬೇಕಾ ಅಂತೇಳಿ ಗೊಂದಲದಲ್ಲಿರ್ತಾರೆ. ಕೆಲವೊಬ್ಬರು ಕಾಂಟ್ಯಾಕ್ಟೇ ಮಾಡೋದಿಲ್ಲ, ಪೇಮೆಂಟ್ ಮಾಡುವ ಸಮಯದಲ್ಲಿ ನೋಡ್ತಾರೆ, ಎಕ್ಸ್ಪೈರ್ ಆಗಿರುತ್ತೆ. ಅದನ್ನು ಮತ್ತೆ ಖಜಾನೆ ಇಲಾಖೆಗೆ ತೆಗೆದುಕೊಂಡು ಹೋಗಿ ಒಂದು ತಿಂಗಳು ನಾವು ಮತ್ತೆ ಅಲ್ದಾಡಬೇಕಾಗುತ್ತೆ. ಆ ಒಂದು ಅಲ್ದಾಡಿ ಮತ್ತೆ ನಮ್ಮ ಲಾಗಿನ್ನಲ್ಲಿ ಅದರದ್ದು ಸರ್ಟಿಫಿಕೇಟ್ ಅಂದರೆ ಒಂದು DSC ಇಶ್ಯೂನ ಅಂದರೆ DSCನ ನಮಗೆ ಹೊಸದು ಬೇಕಂತೇಳಿ ರೈಸ್ ಮಾಡಬೇಕು. ರಿನ್ಯೂವಲ್ ಮಾಡಿಸ್ಕೊಳ್ಳೋಕ್ಕೆ ರೈಸ್ ಮಾಡಿದರೆ ಆ ಒಂದು ನಂಬರನ್ನು ತೆಗೆದುಕೊಂಡು ಹೋಗಿ ಮತ್ತೆ ಖಜಾನೆ ಇಲಾಖೆಗೆ ಸಬ್ಮಿಟ್ ಮಾಡಿದರೆ ಖಜಾನೆ ಇಲಾಖೆಯವರು ನಿಮ್ಮೆಲ್ಲ ಆಧಾರ್ ಕಾರ್ಡು, ಪಾನ್ ಕಾರ್ಡು, ಮತ್ತಿನ್ನ ಒಂದು ಎಂಪ್ಲಾಯಿ ID card ಮತ್ತು ಒಂದು ಪಾಸ್ಪೋರ್ಟು ಇದೆಲ್ಲವೂ ತೆಗೆದುಕೊಂಡು ನಿಮ್ಮ DSCಗೆ ರಿನ್ಯೂವಲ್ ಮಾಡಿಸ್ಲಿಕ್ಕೆ ಡಾಕ್ಯುಮೆಂಟನ್ನು ಕಳಿಸ್ಕೊಡ್ತಾರೆ. ಆವಾಗ ಮತ್ತೆ DSC ಹೊಸದು ಬರುತ್ತೆ. ಓಕೆ ಫ್ರೆಂಡ್ಸ್, ಇಷ್ಟೆಲ್ಲ ಮಾಹಿತಿ ನಿಮಗಾಗಿ, ನಿಮ್ಮ ಫ್ರೆಂಡ್ಸ್ಗಳಿಗಾಗಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಎಲ್ರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇಂತಿ ನಿಮ್ಮ ಪ್ರೀತಿಯ ಬಳ್ಳಾರಿಯ ಯುವಕ, ಧನ್ಯವಾದಗಳೊಂದಿಗೆ.